ನಮಸ್ಕಾರ, welcome to YOYO TV Kannada. ರಾಜ್ಯ ಬಿಜೆಪಿಗೆ ಇದೊಂದು ಕಾರಣ ಸಾಕಿತ್ತು. ಕಾಂಗ್ರೆಸ್ ಮಾಡಿಕೊಳ್ಳುತ್ತಿರುವ ಎಡವಟ್ಟುಗಳು ಒಂದಲ್ಲ ಎರಡಲ್ಲ. ದಿನಕ್ಕೊಂದು ಆರೋಪದಿಂದ ಸದ್ದು ಮಾಡುವ ಕೈ ನಾಯಕರ ನಡೆ ಕಾಂಗ್ರೆಸ್ ಬುಡವನ್ನ ಸಡಿಲ ಮಾಡ್ತಿದೆ. ಜನನಾಯಕನಾಗಬೇಕಾಗಿದ್ದ ನಾಯಕ ಈಗ ರೌಡಿ ಶೀಟರ್ ಪಟ್ಟವನ್ನ ಹೊತ್ತು ಮತಬೇಟೆ ಮಾಡ್ತಾನೆ ಅಂದ್ರೆ ಯಾರ್ ತಾನೇ ಸುಮ್ನೆ ನೋಡ್ಕೊಂಡು ಕೂತಿರ್ತಾರೆ, ನೀವೇ ಹೇಳಿ? ಇನ್ನು ಕೆಲವು ಜಟಾಪಟಿಗಳು ಎದುರಾದಾಗ ಕೂಡ ಇವರನ್ನೇ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿರುವ ಕಾಂಗ್ರೆಸ್ ವರಿಷ್ಠರ ಹುನ್ನಾರ ಏನಿರಬಹುದು? ಬೆಂಕಿ ಇಲ್ಲದೆ ಹೊಗೆ ಬರೋಕೆ ಸಾಧ್ಯನೇ ಇಲ್ಲ. ಬಿಜೆಪಿ ಏಟಿಗೆ ಈಗ ಕಾಂಗ್ರೆಸ್ ಮಣಿಯಲೇಬೇಕು. ಮೂರು ಕ್ಷೇತ್ರದಲ್ಲಿ ನಮ್ಮದೇ ಜಯ ಎಂದು ಕಾಂಗ್ರೆಸ್ ಅವರದೇ ನಾಯಕ ಈಗ ಅಪಶಕುನ ಆಗಿದ್ದು ನಿಜಾನ? ಹೌದು, ರಾಜ್ಯದಲ್ಲಿ ಈಗಾಗಲೇ ಘೋಷಣೆಯಾದ ಬೈ ಎಲೆಕ್ಷನ್ ಪೈಕಿ ಶಿಗ್ಗಾವಿ ಕ್ಷೇತ್ರವೂ ಕೂಡ ಒಂದು. ಮತದಾನಕ್ಕೆ ಕ್ಷಣಗಣನೆ ಆರಂಭವಾಗಿರುವಂತೆಯೇ ಇತ್ತ ಈ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ ದೊಡ್ಡ ಆರೋಪವೊಂದು ಕೇಳಿ ಬಂದಿದೆ. ಕಾಂಗ್ರೆಸ್ಗೆ ಬಿಜೆಪಿ ಶಾಕ್ ನೀಡಿದ್ದು ಕೈ ಅಭ್ಯರ್ಥಿ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರು ನೀಡಿದೆ. ಕಾಂಗ್ರೆಸ್ ಅಭ್ಯರ್ಥಿ ಯಾಸಿನ್ ಖಾನ್ ಪಠಾಣ್ ಅವರು ನಾಮಪತ್ರ ಅಫಿಡವಿಟ್ ನಲ್ಲಿ ತಮ್ಮ ವಿರುದ್ಧ ಯಾವುದೇ ಕೇಸ್ಗಳು ಇಲ್ಲ ಎಂದು ಘೋಷಣೆ ಮಾಡಿಕೊಂಡಿದ್ರು. ಆದ್ರೆ ಇಲ್ಲಿ ಮುಚ್ಚಿಟ್ಟ ಗುಟ್ಟು ರಟ್ಟಾಗಿದೆ. ಯಾಸಿರ್ ಖಾನ್ ಪಠಾಣ್ ಅವರ ಮೇಲೆ ರೌಡಿ ಶೀಟರ್ ಪ್ರಕರಣ ಇದೆ ಎಂದು ಮಾಹಿತಿ ಲಭ್ಯವಾಗಿದೆ. ಈ ವಿಚಾರದಲ್ಲಿ ಮೊದಲು ಮಾತನಾಡಿದ್ದೆ ಅವರದೇ ಪಕ್ಷದ ಅತೃಪ್ತ ನಾಯಕ. ಯಾಕೆಂದ್ರೆ ಟಿಕೆಟ್ ಆಸೆ ಹೊತ್ತು ನಿರಾಶೆಯಾದ ಅಜ್ಜಂಪೀರ್ ಖಾದ್ರಿ ಅವರು ದೂರಿದ್ದರು. ಬಳಿಕ ಸಿದ್ದರಾಮಯ್ಯ ಅವರ ಎಂಟ್ರಿಯಿಂದ ಇದೆಲ್ಲದಕ್ಕೂ ತಣ್ಣೀರು ಎರಚಲಾಗಿತ್ತು. ಮತ್ತೆ ಹೊತ್ತಿಕೊಂಡ ಈ ಪ್ರಸ್ತಾಪ ಯಾಸಿರ್ ಖಾನ್ ಪಠಾಣ್ ಮೇಲೆ ರೌಡಿ ಶೀಟರ್ ಸ್ಟೇಟಸ್ ಇದೆ ಎಂದು ಹಾವೇರಿ ಎಸ್ಪಿ ಹೇಳಿಕೆಯನ್ನ ನೀಡಿದ್ದಾರೆ. ಬಳಿಕ ಅದೇನಾಯ್ತೋ ಏನೋ, ಏಕಾಏಕಿ ಅದೇ ಹಾವೇರಿ ಎಸ್ಪಿ ಪಠಾಣ್ ವಿರುದ್ಧ ಯಾವುದೇ ರೌಡಿ ಶೀಟರ್ ಪ್ರಕರಣ ಇಲ್ಲ ಎಂದು ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ರು. ಹೀಗಾಗಿ ಎಸ್ಪಿ ಅವರ ಎರಡು ಹೇಳಿಕೆಗಳು ಭಾರಿ ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದ್ದು, ಈ ಬಗ್ಗೆ ಸೂಕ್ತ ತನಿಖೆಯಾಗಬೇಕು ಎಂದು ಬಿಜೆಪಿ ಆಗ್ರಹಿಸಿದೆ. ಈ ಎಲ್ಲಾ ಬೆಳವಣಿಗೆಗಳನ್ನ ಗಮನಿಸಿದ ಮಾಜಿ ಸಿಎಂ ಸಂಸದ ಬಸವರಾಜ ಬೊಮ್ಮಾಯಿ ಅವರು ಪಠಾಣ್ ವಿರುದ್ಧ ರೌಡಿ ಶೀಟರ್ ಕೇಸ್ ಬಗ್ಗೆ ತನಿಖೆ ನಡೆಸಲೇಬೇಕು ಹಾಗೂ ಈ ಬಗ್ಗೆ ಮೊದಲು ನಾವೆಲ್ಲ ಮಾತನಾಡಿದ್ದು, ಆರೋಪಗಳು ಕೇಳಿ ಬಂದ್ಮೇಲೆನೆ ನಾವು ಚುನಾವಣಾ ಆಯೋಗಕ್ಕೆ ದೂರು ನೀಡಲು ಮುಂದಾಗಿದ್ದೇವೆ ಎಂದಿದ್ದಾರೆ. ಒಟ್ಟಾರೆ ಮೊದಲೇ ಕಾಂಗ್ರೆಸ್ನಿಂದ ಶಿಗ್ಗಾವಿ ಕ್ಷೇತ್ರಕ್ಕೆ ಯಾರನ್ನ ಅಭ್ಯರ್ಥಿ ಮಾಡಬೇಕು, ಯಾರನ್ನ ಮಾಡಿದ್ರೆ ಕ್ಷೇತ್ರವನ್ನ ಉಳಿಸಿಕೊಳ್ಳಬಹುದು ಎಂಬ ಲೆಕ್ಕಾಚಾರದಲ್ಲಿ ಇದ್ದ ಕಾಂಗ್ರೆಸ್ ಅಜ್ಜಂಪೀರ್ ಖಾದ್ರಿ ಅವರನ್ನ ಕಡೆಗಣಿಸಿ ಎಡವಿತ್ತು. ಈಗ ಡಾಕ್ಟರ್ ಹೇಳಿದ್ದು ರೋಗಿ ಬಯಸಿದ್ದು ಒಂದೇ ಎಂಬಂತೆ ಬಿಜೆಪಿಗೆ ಅಸ್ತ್ರ ಸಿಕ್ಕಿದೆ. ಬೊಮ್ಮಾಯಿ ಪುತ್ರನ ಭಾವುಕತೆ ಈಗ ಇಲ್ಲಿ ವರ್ಕೌಟ್ ಆಗಬಹುದಾ? ಮತದಾನಕ್ಕೆ ತುಂಬಾ ಸಮಯವಿಲ್ಲ. ಕಾಂಗ್ರೆಸ್ ಕೇಸನ್ನ ಮುಚ್ಚಿಟ್ಟಿದ್ದು ನಿಜಾನ ಅಥವಾ ಇದೆಲ್ಲವೂ ಎಲೆಕ್ಷನ್ ನಲ್ಲಿ ನಡೆಯುವ ತಂತ್ರಗಾರಿಕೆನ? ಮುಂದಿನ ಅಪ್ಡೇಟ್ ನಲ್ಲಿ ತಿಳಿಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.